ಅದು ಚಿನ್ನದು ಅಂತ ನೀವು ಅನ್ಕೋತಾ ಇದ್ದೀರಲ್ಲ ನನ್ಗೆ ಅದು ತುಂಬಾ ಖುಷಿ ಆಯ್ತು.
ಅದು ಏಯ್ ಬಾಳ್ಬಿಡ್ತೀನಿ ಚಿನ್ನದ್ದೇ ಗ್ರಾಮ್ಗಳೆಲ್ಲ ಹೇಳ್ಬಾರ್ದು.
ಎಷ್ಟು ಗ್ರಾಮ್ ಹೇಳು? ಹಾ
ಗ್ರಾಮ್ ಹೇಳಿದ್ರೆ ಪ್ರೀತಿ ಕಮ್ಮಿ ಆಗುತ್ತೆ. ಅದನ್ನ ಜನನೇ ಲೆಕ್ಕ ಹಾಕ್ಬೇಕು ಎಷ್ಟು ಗ್ರಾಮ್ ಇದೆ ಅಂತ.
ಓಯ್ಯ
ನೀವೇ ಗೋಲ್ಡ್ ಸ್ವಂತ ಆಗ್ಬಿಟ್ಟಿದ್ದೀರಲ್ಲ
ಒಂದ್ ಕೆ ಜಿ ಹೊತ್ಕೋಕವಳೆ ಅಂಬಾರಿನ ಇಲ್ಲ ಅಂದ್ರೆ ಪ್ರೀತಿಯಿಂದ ಮಾಡಿಸ್ಕೊಟ್ಟಿದೀವಿ.
ಬಂದಾಗ
ಜನ ಎಲ್ಲವಾಗ್ಲೂ ಕೇಳ್ತಾ ಇದ್ರಲ್ಲ, ಏನು ಕೊಡ್ಸಿಲ್ಲ ಏನು ಕೊಡ್ಸಿಲ್ಲ ಅಂತ. ಫೈನಲಿ ಒಂದು ಮಾಂಗಲ್ಯ ಸರ ಕೊಡ್ಸಿದ್ವಿ. ಅದು ಹೆಂಗಿದೆ ಏನು ಅಂತ, ಅದು ಎಷ್ಟು ತೂಕ ಇದೆ ಅಂತ ನಾವು ಹೇಳ್ಬಾರ್ದು. ತೂಕ ಹೇಳ್ದಷ್ಟು ಪ್ರೀತಿ ಕಮ್ಮಿ ಆಗುತ್ತೆ. ಆ, ಖುಷಿ ಖುಷಿಯಾಗಿ ನೂರು ವರ್ಷ ಜೊತೆಯಲ್ಲಿ ಹಿಂಗೇನೆ ಇರಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೋಸ್ಕರ ನಾವೇನು ಮಾಡಿದ್ರು ಎಲ್ಲ ನನ್ನ ಹೆಂಡತಿಗೋಸ್ಕರನೇ. ಅದನ್ನೆಲ್ಲ ಆ, ಗ್ರಾಮ ಅಷ್ಟಿದೆ ಇಷ್ಟಿದೆ ಅಂತ ಲೆಕ್ಕ ಹಾಕೋದು ಬೇಡ ಅಂತ ಅನ್ಸುತ್ತೆ
ಮೇಡಮ್ ಇಂಥ ಗಂಡ ಎಲ್ಲರೂ ಸಿಗ್ತಾರ ಮೇಡಮ್?
ಸಿಗಲ್ಲ ಸರ್ ಎಲ್ಲರೂ ಸಿಗ್ತಾರ ಸರ್ ಅದಕ್ಕೆ ನನಗೆ ಸಿಕ್ಕಿರೋದು.
ಟ್ವೆಂಟಿ ಫೋರ್
ಅಣ್ಣ ಯಾವಾಗ ಕೊಡ್ಸುದ್ರಿ?
ಆ, ಈಗ ತುಂಬ
ಈಗ ಈಗ ಜಸ್ಟ್ ಮದ್ವೆ
ಈಗ ಈಗ
ಬರ್ಬೇಕಾರೆ
ಬರ್ಬೇಕಾದ್ರೆ ಸರ್ ಜಸ್ಟ್
ಹಾಂ
ಏನು ಕೊಡಲ್ಲ ಅಂತ ಧಾರಾವಾಹಿ ಬೈತಾ ಇರ್ತೀರಲ್ಲ ಅವ್ರಿಗೆ ಅದಕ್ಕೆ ಕೊಡ್ತಿದ್ದಾರೆ
ಬರ್ಬೇಕಾದ್ರೆ
ಅದಕ್ಕೆ ಮೇಡಮ್
ಅದೇ ಅದೇ ಹೇಳ್ತಿರೋದು
ನೀವ್ ಏನೋ ಕೊಡ್ತಿದಿ ಏನೋ ಕೊಡ್ತಿದಿ ಅಂತ ಅರ್ಧ
ಇನ್ಮೇಲೆ ಮ್ಯಾಟ್ರೇ ಬರ್ಬಾರ್ದು ಮೇಡಮ್.
ಜನ
ಇಡೀ ಕರ್ನಾಟಕ ತುಂಬಾ ಸಂತು ಏನು ಕೊಡ್ಸಿಲ್ಲ ಏನು ಕೊಡ್ಸಿಲ್ಲ ಅನ್ನೋ ಮ್ಯಾಟ್ರೇ ಬರ್ಬಾರ್ದು.
ಅಲ್ಲ ನೀವು ಬಿಗ್ ಬಾಸ್ ಅಲ್ಲೆಲ್ಲ ಹೋಯ್ತಾ ಇರ್ತಾರೆ ನೀವು
ಹೇಳ್ತಿ ಅದೇ ಹೇಳ್ತಿದ್ದೀನಿ, ಜನ ಹಾಲ್ ಮಾರ್ಕ್ ಕೇಳಲ್ವಲ್ಲ ಚಿನ್ನದಲ್ಲಿ. ಡೂಪ್ಲಿಕೇಟ್ ಒರಿಜಿನಲ್ ಒರಿಜಿನಲ್ ಅಂತ ಹೇಳಿದ್ರೆ ಆಯ್ತಲ್ಲ, ಅದಕ್ಕೆ ಕರ್ಕೊ ಬಂದಿರೋದು ಇವಾಗ.
ಯಾವ್ದ
ಇವಳು ಚೆನ್ನಾಗಿ ಪ್ಯಾಚ್ ಆಗ್ತಾವಳೆ ಗೋಲ್ಡೆ, ಯಾರು ಏನು ಬೇಜಾರು ಮಾಡ್ಕೊಂಬಿಡ್ರಿ. ಇರ್ಲಿ ಒಳ್ಳೇದಾಗ್ಲಿ ಹಾ ಎಷ್ಟು ದೊಡ್ಡದು?
ಅಣ್ಣ ನೀವ್ ಯಾಕೆ ಹಾಕಿಲ್ಲ ಅಣ್ಣ ಅಷ್ಟು ದೊಡ್ಡದು? ಅಷ್ಟು ದಪ್ಪದು.
ಇಲ್ಲಿ ನಮ್ದು ಸಂತು ಪಂತು ಇದೆ ಇದನ್ ಮೀರ್ಸೋ ಅಂತ ದೊಡ್ಡದಿನ್ ಯಾವುದೂ ಇಲ್ಲ.
ಹಾ
ನಮ್ಮಿಬ್ರು ಸ್ನೇಹದಲ್ಲಿ ಸಂತು ಪಂತು ಎರಡು ವರ್ಷ ಆಯ್ತು ಬಿಗ್ ಬಾಸ್ ಆಗಿ. ಇದನ್ ಮೀರ್ಸೋ ದೊಡ್ಡ ಚೈನ್ ನನಗೆ ಬೇಕಾಗಿಲ್ಲ. ಇದೇ ನನ್ನ ದೊಡ್ಡ ಚೈನು. ಅಷ್ಟೇ ವಿಶ್ವಾಸದಲ್ಲಿ ಫ್ರೆಂಡ್ಶಿಪ್ಪಲ್ಲಿ ಇದ್ದೀವಿ
ಸರ್ ಇನ್ನೊಂದು, ವರ್ತೂರು ಸಂತೋಷ್ ಅವರು ಮದುವೆ ಆಗ್ತಿದಾರೆ ಅಂತ ಸುದ್ದಿ ಬರ್ತಿದೆ.
ಮದುವೆ ಆದ್ರೆ ಇದೇ ಥರ ಊಟಕ್ಕೆ ಬರ್ತೀವಿ, ಊಟ ಮಾಡಿದಾಗ ನಿಮ್ಗೊಂದು ವಿಡಿಯೋ ಕೊಡ್ತೀವಿ ಅವಾಗ ಗೊತ್ತಾಗುತ್ತಲ್ಲ
ಅಲ್ಲ ಯಾರು ಹೆಣ್ಣು ಅಂತ ಹೇಳಲ್ವಾ ಅಣ್ಣ ನಿಮ್ಗೆ ಗೊತ್ತಿರ್ತದೆ ನಿಮ್ ಕ್ಲೋಸ್
ಅಲ್ಲ ಯಾರು ಹೆಣ್ಣು ಅಂತಾನು
ಇಲ್ಲ ಇಲ್ಲ ಇಲ್ಲ.
ಫ್ರೆಂಡು
ಅದೆಲ್ಲ ಹೇಳಕ್ಕಾಗಲ್ಲ ಪಾಪ ಅವರು ಅದನ್ನ ಅವ್ರ ಪರ್ಸ್ನಲ್ ಎಲ್ಲ ಪರ್ಸ್ನಲ್ ಎಲ್ಲ ಹೇಳ್ಬಾರ್ದು
ಹೇಳಕ್ಕಾಗಲ್ಲ ಅಲ್ಲ ಅದು ನಮಗ್ ಗೊತ್ತಿಲ್ಲ
ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ ಅವ್ರ ಸ್ನೇಹಿತರ ಜೊತೆ ಆ
ಹಂಗಾದ್ರೆ ಒಳ್ಳೇದಾಗ್ಲಿ ಆಲ್ the best ಅಲ್ವಾ ನಮ್ಮ
ಹಾ ಆಲ್ the best
ಲೋ ಲೋ ಆಗ್ತಿದೆ ಅಂತ ಅವ್ರಿಗೆ ಅವ್ರ ಮೇಲೆ.
ಹಾ, ಅದೇ ಹೆಂಗ್ ಗೊತ್ತಾ, ನಮ್ಮ ವರ್ತೂರ್ ಸಂತೋಷ ನಮ್ಮ ಮದುವೆ ಆದ್ರೆ ಫಸ್ಟ್ ವಿಶ್ ಮಾಡೋನೇ ನಾನು. ವಿಶ್ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಅಲ್ವಾ? ಒಳ್ಳೇದಾಗ್ಲಿ ಅಣ್ಣ, ಬೇಗ ಊಟ ಮಾಡ್ಕೊಂಬನ್ನಿ, ಅಲ್ಲೇ ಇರ್ತೀನಿ. ಒಳ್ಳೇದಾಗ್ಲಿ ಅಣ್ಣ ಹೇಳ್ರಣ್ಣ, ಇನ್ನೇನು ಆಯ್ತಾ?
ಆಯ್ತು ಅಷ್ಟೇ ಅಣ್ಣ ಅಷ್ಟೇ ಅಣ್ಣ
ನೋಡೋಣ
ಸಾಕು ಸರ್
ಬರ್ರಿ ಬಿಸಿಲು
thank you ಒಳ್ಳೇದಾಗ್ಲಿ.
ಬಿಸಿಲು ಬಿಸಿಲು ಬಂದ್ಬಿಡಿ.
ಬರೋಣ.
thank you sir.
Thank you thank you sir.